ಎಲ್ಲರಿಗೂ ನಮಸ್ಕಾರ. ಕೇವಲ ಮೂರು ಪದಾರ್ಥ ಬಳಸಿ ಮಾಡಿರುವಂಥದ್ದು ಗುಲಾಬ್ ಜಾಮೂನು ಕರಿ ನಿಮಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಈ ಚಾನಲನ್ನು ಲೈಕ್ ಮಾಡ್ಕೋರಿ ಪ್ಲೀಸ್. ಎಲ್ಲರೂ ನೋಡ್ತೀರಾ, ಹಾಗೆ ಲೈಕ್ ಮಾಡೋದಿಲ್ಲ. ಈ ಚಾನಲನ್ನು ಲೈಕ್ ಮಾಡ್ಕೋರಿ. ಹಾಗೆ ನಾನು ತುಂಬ ನಿಮಗೆ ಅಚ್ಚ ಕನ್ನಡದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ಈ ಜಾಮೂನು. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡ್ರಿ. ನೋಡಿರಿ, ನಾನು ಒಂದು ಕಪ್ಪು ಚಿರೋಟಿ ರವೆ ಅಂತ ತೊಗೋಬೋದು, ಅಥವಾ ಬಾನ್ಸಿ ರವೆ ಸಿಗ್ತದೆ, ಅದಾದರೂ ತೊಗೋಬಹುದು. ಸ್ವಲ್ಪ ಸಣ್ಣ ಇರುವ ರವೆಯನ್ನು ತಗೋರಿ. ಇದನ್ನು ನಾನು ಒಂದು ಬಾಣಲೆಗೆ ಹಾಕಿದ್ದೇನೆ. ಬಾಣಲೆಗೆ ಹಾಕಿ ನೀವು ಸ್ವಲ್ಪ ಹುರಿಬೇಕಿದ್ರೆ ಸ್ವಲ್ಪ ತುಪ್ಪ ಹಾಕೋರಿ. ತುಪ್ಪ ಇಲ್ಲ ಅಂದರೆ ಎಣ್ಣೆ ಹಾಕೋಬಹುದು. ನೋಡಿರಿ, ನಾನು ತುಪ್ಪ ಮನೆಯಲ್ಲೇ ಮಾಡಿರುವಂಥ ತುಪ್ಪ, ಅದನ್ನು ನಾನು ಒಂದು ಸ್ಪೂನ್ ಹಾಕ್ಕೊಂಡು ಈ ರವೆನ ಚೆನ್ನಾಗಿ ನಾನು ಫ್ರೈ ಮಾಡ್ಕೊಳ್ತೇನೆ. ನೀವು ಕೂಡ ಇದನ್ನೇ ಇದೇ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದರ ಬಣ್ಣ ಸ್ವಲ್ಪ ಬಿಳಿ ಇದ್ದಿದ್ದು ಸ್ವಲ್ಪ ಹಳದಿ ಕಲರಿಗೆ ಬರ್ತದೆ. ಹಾಗೆ ನಾನು ಕಾಯಿಸಿದ ಹಾಲು ಒಂದು ಕಪ್ಪು ಹಾಲು ಹಾಕ್ಕೊಳ್ತಾ ಇದ್ದೇನೆ. ಆ ಹಾಲು ಹಾಕ್ಕೊಂಡು ನಿಮಗೆ ಕೇಸರಿ ಭಾತ್ ರೆಡಿ ಆಗ್ತದಲ್ಲ, ಸೇಮ್ ಅದೇ ರೀತಿಯಲ್ಲಿ ನೀವು ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಅದು ಚೆನ್ನಾಗಿ ಎಲ್ಲವೂ ಹೀರಬೇಕು. ಹಾಗೆ ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೇನೆ. ಈಗ ಮತ್ತು ಸ್ವಲ್ಪ ಚೆನ್ನಾಗಿ ಕಲಸ್ಕೋರಿ. ನೋಡಿ ಎಷ್ಟು ನೀಟಾಗಿ ಬರ್ತಾ ಉಂಟು. ಸ್ವಲ್ಪ ಹಾಲು ಸ್ವಲ್ಪ ಜಾಸ್ತಿನೇ ಇರಲಿ. ನಾನು ಸ್ವಲ್ಪ ಹಾಲು ಜಾಸ್ತಿನೇ ಹಾಕ್ಕೊಂಡಿದ್ದೇನೆ. ನೀವು ಸ್ವಲ್ಪ ಹಾಲು ಜಾಸ್ತಿ ಹಾಕ್ಕೊಂಡು ಅದು ಸ್ವಲ್ಪ ಬೇಯಬೇಕು. ಯಾವತ್ತು ರವೆ ಸ್ವಲ್ಪ ಬೇಯಬೇಕು, ಆ ರೀತಿಯಲ್ಲಿ ಮಾಡ್ಕೊಳ್ಬೇಕು. ನೋಡಿ, ಈ ಹದದಲ್ಲಿ ನಾನು ಮಾಡ್ಕೊಂಡಿದ್ದೇನೆ. ನೀವು ಕೂಡ ಅದೇ ಹದದಲ್ಲಿ ಮಾಡ್ಕೊರಿ, ನಿಮಗೂ ಕೂಡ ಸುಲಭ ಆಗ್ತದೆ ಮಾಡಲಿಕ್ಕೆ. ಇದು ತುಂಬ ವೈರಲ್ ಆಗಿರುವಂಥದ್ದು. ನಾನು ಕೂಡ ಟ್ರೈ ಮಾಡಿದ್ದೇನೆ, ಹಾಗೆ ಚೆನ್ನಾಗಿ ಕೂಡ ಬಂದಿದೆ. ನೀವು ಕೂಡ ಟ್ರೈ ಮಾಡಿರಿ, ಚೆನ್ನಾಗಿ ಬರ್ತದೆ. ನೋಡಿರಿ, ಇದೆಲ್ಲ ಈ ಥರ ರೆಡಿ ಆಯ್ತಲ್ವಾ. ಈಗ ಇದನ್ನು ನೀವು ನೋಡಿರಿ ಯಾವ ರೀತಿ ಆಗಿದೆ, ಇದು ಸ್ಮೂತ್ ಆಗಿದೆಯಾ ಇಲ್ವಾ ಅಂತ ಹೇಳಿ ಒಂದ್ಸಲ ನೀವು ಟೆಕ್ಸ್ಚರ್ ಚೆಕ್ ಮಾಡ್ಕೋಬಹುದು. ಇದು ರೆಡಿಯಾಗಿದೆ. ಹಾಗೆ ಒಂದು ಎರಡು ನಿಮಿಷ ನಾನು ಸಣ್ಣ ಫ್ಲೇಮಲ್ಲಿ ಮುಚ್ಚಳ ಹಾಕಿ ಮುಚ್ಚಿಡ್ತೇನೆ. ಅಷ್ಟರಲ್ಲಿ ನಾನು ಒಂದು ಕಪ್ಪು ಸಕ್ಕರೆ ಅಥವಾ ಒಂದು ಕಾಲು ಕಪ್ಪು ಸಕ್ಕರೆ ಹಾಕ್ಕೊಳ್ತೇನೆ. ಒಂದು ಕಪ್ಪು ಸಾಕು ಅನ್ನಿಸ್ತದೆ ಉಂಟು ನನಗೆ ನೋಡಿ. ಹಾಗೆ ನಾನು ಅದಕ್ಕೆ ಅದೇ ಕಪ್ ಹಾಕಿದ್ದಕ್ಕೆ ಅದಕ್ಕೆ ಒಂದೂವರೆ ಗ್ಲಾಸು ಸಣ್ಣ ಚರಿಗೆಯಲ್ಲಿ, ಅಂದರೆ ಸಣ್ಣ ಗಿಂಡಿಯಲ್ಲಿ ನಾನು ನೀರು ಹಾಕ್ಕೊಳ್ತೇನೆ. ಅಂದರೆ ಇದನ್ನು ಎಲ್ಲರೂ ಮಾಡಿರ್ತಾರೆ, ಸಕ್ಕರೆ ಪಾಕ ಮಾಡೋದು ಎಲ್ಲರಿಗೂ ಗೊತ್ತೇ ಇರುತ್ತೆ. ಇದು ಈಗ ಕುದೀತಾ ಉಂಟು. ನಾನು ಅದನ್ನು ಸೈಡಲ್ಲಿ ತೆಗೆದಿಟ್ಕೊಂಡಿನಿ ನೋಡಿರಿ. ಈಗ ಅದು ಚೆನ್ನಾಗಿ ಸೆಕೆ ಬೇಯ್ತದಂತಲ್ಲ, ಸೆಕೆಯಲ್ಲಿ ಅದೇ ರೀತಿ ಚೆನ್ನಾಗಿ ಬೆಂದೈತಿ. ಅದಕ್ಕೆ ಸ್ವಲ್ಪ ಹಾಲು ಪುಡಿ, ನೀವು ಹಾಲು ಜೊತೆಗೇ ನೀವು ಹಾಲು ಪೌಡ್ರನ್ನ ಮಿಕ್ಸ್ ಮಾಡಿ ಹಾಕ್ಬೋದು, ನಂತರನೂ ಹಾಕ್ಬೋದು. ಹಾಲನ್ನು ಆ ನಂತರ ಹಾಕೋದಕ್ಕಿಂತ ನಾವು ರವಾನ ಹುರಿದಾದ ಮೇಲೆ ಹಾಲು ಹಾಕ್ತೀವಲ್ಲ, ಆವಾಗಲೇ ನೀವು ಎರಡು ಟೀ ಸ್ಪೂನ್ ಆಗುವಷ್ಟು ಹಾಲಿನ ಪೌಡ್ರ್ ಹಾಕ್ಕೊಳ್ಬೋದು.
ಈಗ ಇದನ್ನು ನಾನು ಚೆನ್ನಾಗಿ ಬಿಸಿ ಇರುವಾಗಲೇ ಸ್ವಲ್ಪ ನಾದ್ಕೊಳ್ತೇನೆ. ಸ್ವಲ್ಪ ನೀವು ತುಪ್ಪ ಅಥವಾ ಎಣ್ಣೆ ಅಥವಾ ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ನಿಮಗೆ ಅದನ್ನು ಚೆನ್ನಾಗಿ ನಾದಬೇಕು. ಎಷ್ಟು ಚೆನ್ನಾಗಿ ನಾದಬೇಕು ಅಂದರೆ ಅಷ್ಟು ಚೆನ್ನಾಗಿ ಹಿಟ್ಟು ನಾದ್ತೇವಲ್ಲ ಅದೇ ರೀತಿ ಚೆಂದ ಮಾಡಿ ನಾದಬೇಕು. ಈಗ ನೋಡಿರಿ, ನಾನು ಜಾಮೂನು ಮಾಡ್ತಾಯಿದ್ದೇನೆ. ಆ ಕಡೆ ಸಕ್ಕರೆ ಪಾಕ ಎಲ್ಲ ರೆಡಿಯಾಗೈತಿ ನೋಡಿರಿ. ಈ ರೀತಿಯಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಚಾನಲ್ ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ ಆಯಿತಾ. ನೋಡಿರಿ, ಈಗ ಜಾಮೂನೆಲ್ಲ ರೆಡಿಯಾಗಿದೆ ಅಲ್ವ. ನಾನು ಈಗ ಎಣ್ಣೆ ಕಾಯಿಸ್ಲಿಕ್ಕೆ ಇಟ್ಕೊಳ್ತೇನೆ. ಬಹಳ ಹಾಕಬಾರ್ದು, ಅಷ್ಟೇ ಒಂದು ನಾಲ್ಕರಿಂದ ಐದೈದಷ್ಟೇ ಹಾಕಬೇಕು. ಈ ರೀತಿಯಲ್ಲಿ ನೀವು ಹಾಕಿ ಸ್ವಲ್ಪ ಕಡಿಮೆ ಬೆಂಕಿ ಇರಬೇಕು, ಅಂದರೆ ಜಾಸ್ತಿ ಬೆಂಕಿ ಉರಿಯಲ್ಲಿ ಮಾಡಬಾರ್ದು, ಕಡಿಮೆ ಬೆಂಕಿಯಲ್ಲಿ ಮಾಡಬೇಕು. ನೋಡಿರಿ ಎಷ್ಟು ಚೆನ್ನಾಗಿ ಬರ್ತಾ ಉಂಟು, ಹೌದಾ? ನೀವು ಕೂಡ ಮನೇಲಿ ಟ್ರೈ ಮಾಡಿ ಕಮೆಂಟ್ಸ್ ಮಾಡಿ, ಹಾಗೆ ಲೈಕ್ ಮಾಡಿರಿ, ಪ್ರತಿಯೊಬ್ಬರು ಶೇರ್ ಮಾಡಿರಿ. ನೋಡಿರಿ, ಯಾವುದೇ ರೀತಿ ಬಿರುಕು ಬಂದಿಲ್ಲ, ಏನಿಲ್ಲ, ಒಂದೇ ಥರದಲ್ಲಿ ಚೆನ್ನಾಗಿ ಬಂದಿದೆ. ನೋಡಿ, ನಾನು ಈಗ ಎಲ್ಲವನ್ನು ಕರೆದಿಟ್ಕೊಂಡಿದ್ದೇನೆ. ನೋಡಿರಿ, ಈ ರೀತಿಯಲ್ಲಿ ಆಗೈತಿ. ಈಗ ಪಾಕನ ತೆಗೆದು ನಾನು ಒಂದು ಬೌಲಿಗೆ ಹಾಕಿಟ್ಕೊಂಡೇನೆ. ಆ ಪಾಕದಲ್ಲಿ ನಾನು ಪಾಕ ತಂಪಿರಬೇಕಾದ್ರೆ ಹಾಕಿ, ಬಿಸಿ ಇರಬೇಕಾದ್ರೆ ಹಾಕಬೇಡ್ರಿ. ನೋಡಿರಿ, ಈಗೆಲ್ಲ ನಾನು ಜಾಮೂನು ಕರೆದಿರುವಂಥ ಜಾಮೂನೆಲ್ಲ ನಾನು ಇದಕ್ಕೆ ಹಾಕ್ಕೊಳ್ತೇನೆ. ನೋಡಿರಿ, ನಾನು ಇದಕ್ಕೆ ಹಾಕ್ಕೊಂಡು ಇದನ್ನು ನಾನು ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ಇಡ್ತೇನೆ. ನಾನೀಗ ಅರ್ಧ ಗಂಟೆ ಇಟ್ಟು ಇದನ್ನು ನಾನು ಈ ರೀತಿಯಲ್ಲಿ ಡೆಕೋರೇಷನ್ ಮಾಡಿ ತೋರಿಸ್ತಾ ಇದ್ದೇನೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇ ನೋಡಿ. ಹಾಗೆ ಇದನ್ನು ಟ್ರೈ ಮಾಡಿ. ಈ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.